ನೋಡಿ, ಇದು ರೆಡಿಮೇಡ್ ಸಂಡಿಗೆಗಳು, ಬೋಟಿ, ಕಲರ್ ಕಲರ್ ಬೋಟಿ, ಇದು ವೀಲ್ ಚಿಪ್ಸು, ಇದು ಬೋಟಿ ಉದ್ದದ್ದು, ಮತ್ತು ಇದೇನೋ ಹೊಸ್ದಾಗಿ ಬಂದಿದೆ, ಚೆನ್ನಾಗಿತ್ತು. ಸ್ವಲ್ಪ ತೊಗೊಂಡು ಬಂದಿದ್ದೆ, ನಮ್ಮ ವಾಗ್ಮಿಗೆ ಇಷ್ಟ, ನನ್ನ ಮೊಮ್ಮಗಳಿಗೆ ಇಷ್ಟ ಅಂತೇಳಿ. ಇದು ಮೆಣಸಿನ್ಕಾಯಿ, ಉಪ್ಪಚ್ಚಿದ ಮೆಣಸಿನ್ಕಾಯಿ. ಇದನ್ನು ಓವನಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಈಗ oven ಆನ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಎಲ್ಲ ಜೋಡಿಸೋದು, ಫುಲ್ಲು ಈ ಥರ ಹಾಕೋದು. ಹಾಕಿ ಒಂದ್ರ ಮೇಲೆ ಒಂದಿರಬಾರ್ದು, ಅಗಲ ಮಾಡಬೇಕು. ಅಗಲ ಮಾಡಿ ನೋಡಿ, ಸುಮ್ಮನೆ ಮುಚ್ಚಿಡೋದು. ಮುಚ್ಚಿಟ್ಟು ಒಂದು ನಿಮಿಷ. ಒಂದು ನಿಮಿಷ ಇಡೋಣ, ಸಾಕು ಅನಿಸುತ್ತೆ. ಆಫ್ ಮಾಡ್ಕೊಳ್ಳಿ. ಆಗಿದೆಯಾ ನೋಡೋಣ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಲ್ವಾ? ನೋಡಿ, ಎಣ್ಣೆ ಬೇಡ, ಏನು ಬೇಡ. ಎಷ್ಟು ನೋಡಿ, ಇದು ಸ್ವಲ್ಪ ಬಿಸಿ ಇದೆ ನೋಡಿ, ಗರ್ಗರಿ ಆಗಿದೆ. ಎಣ್ಣೆ ಯೂಸ್ ಮಾಡದೆ ಮಾಡ್ಬೋದು. ನೋಡಿ, ಎಷ್ಟು ಚೆನ್ನಾಗಾಗಿದೆ ಬೋಟಿ ಎಲ್ಲ. ಸ್ವಲ್ಪ ಬಿಸಿ ಇದೆ. ಆಗದೆ ಇರೋದನ್ನ, ಅದು ಮಧ್ಯ ಇರೋದಾಗಿರುತ್ತೆ, ಸೈಡಲ್ಲಿರೋದಾಗಿರಲ್ಲ. ನೋಡಿ, ಆಗದೆ ಇರೋದನ್ನ ಇನ್ನೊಂದು ಸರಿ ಇಟ್ಟರೆ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಾಗಿದೆ. ನೀವು ಆ ಎಣ್ಣೆ ಸೌರಿನೂ ಇಡ್ಬೋದು. ನೋಡಿ, ಬಿಸಿ ಇದೆ. ನೋಡಿ.
ಇದೇನೋ ಚೆನ್ನಾಗಿದೆ ನೋಡಿ ಕಲರು. ನೋಡಿ, ಉಪ್ಪಚ್ಚಿದ ಮೆಣಸಿನ್ಕಾಯಿನೂ ಅಷ್ಟೇ ಎಲ್ಲ ಚೆನ್ನಾಗಾಗಿದೆ. diet ಗೂ ಬರುತ್ತೆ, ತಿನ್ನೋಕೆ ಆಸೆ ಇರುತ್ತೆ, ತಿನ್ಬೋದು, diet ಗೂ ಬರುತ್ತೆ ನೋಡಿ. oven ಇರೋರು ಮಾಡ್ಬೋದು, oven ಇಲ್ಲದೆ ಇರೋರು ಬೇಜಾರು ಮಾಡ್ಕೊಬೇಡಿ. ನಾನು ಏನಪ್ಪ ಇದು ತೋರಿಸ್ದೆ ಅಂತೇಳಿ ನೋಡಿ, ಸುಮ್ಮನೆ ಓವನಲ್ಲೂ ಈ ಥರ ಮಾಡ್ಬೋದು ಅಂತೇಳಿ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.